ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. Sri Raghavendra Mantra Mandira ಅಂತಂದರೆ ಅದು ಲಕ್ಷಾಂತರ ಜನರ ಸಾಧಕರಕ್ಕೋಸ್ಕರ ನಿರ್ಮಾಣವಾಗ್ತಾ ಇರುವಂತಹ ಒಂದು ದಿವ್ಯವಾದ ಒಂದು ಪರಿಕಲ್ಪನೆ. ಇದೇ ತಿಂಗಳ ಆಗಸ್ಟ್ ಇಪ್ಪತ್ತೊಂದು ಇಪ್ಪತ್ತೆರಡು ಈ ಸಮಯದಲ್ಲಿ ಈ ಮಂತ್ರ ಮಂದಿರಕ್ಕೆ ಶಂಕುಸ್ಥಾಪನೆ ಆಗಬೇಕಾಗಿದೆ. ಆದರೆ ಇನ್ನೂ ಕೂಡ ನಾವು ಭೂಮಿಯನ್ನೇ ಖರೀದಿ ಮಾಡಿಲ್ಲ. ಅದಕ್ಕೋಸ್ಕರ ಅನೇಕ ಭಕ್ತರ ದೇಣಿಗೆ ಅವಶ್ಯಕತೆ ಇಲ್ಲಿ ಅತ್ಯಂತ ಅನಿವಾರ್ಯವಾಗಿದೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಒಬ್ಬೊಬ್ಬ ಭಕ್ತರು ಒಂದೊಂದು ರೀತಿಯಲ್ಲಿ ಈಗಾಗಲೇ ಸೇವೆಯನ್ನು ಸಲ್ಲಿಸಿದ್ದಾರೆ. ನಾವು ಅದನ್ನು ಅದಕ್ಕೋಸ್ಕರವೇ ನಾವು ಮುಡುಪಾಗಿಟ್ಟಿದ್ದೀವಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಯಾರು ಯಾವ ರೀತಿಯಲ್ಲಿ ದೇಣಿಗೆಯನ್ನು ನೀಡಿದರೆ ಅವರಿಗೆ ಎಂಥ ಫಲ ಬರುತ್ತೆ ಅನ್ನೋದನ್ನು ನಾನಿಲ್ಲಿ ಇವತ್ತಿನ ದಿವಸ ಉಪಸ್ಥಾಪನೆ ಮಾಡ್ತಾ ಇದ್ದೀನಿ. ಯಾರು ಒಂದು ಲಕ್ಷ ಹಣವನ್ನು ನೀಡ್ತಾರೋ, ಒಂದು ಲಕ್ಷ ಹಣ ನೀಡೋದು ಅಂದರೆ ಸಾಮಾನ್ಯ ಅಲ್ಲ, ಅದು ತುಂಬ ದೊಡ್ಡ ಅಮೌಂಟ್, ಅದು ತುಂಬ ದೊಡ್ಡ ದೇಣಿಗೆ. ಯಾರು ಒಂದು ಲಕ್ಷ ಹಣವನ್ನು ಈಗಾಗಲೇ ಕೆಲವರು ಕೊಟ್ಟಿದ್ದಾರೆ, ಒಂದು ಲಕ್ಷ ಹಣವನ್ನು ಅನೇಕರು ಸಾಧಕರು ಕೊಟ್ಟಿದ್ದಾರೆ. ಯಾರು ಒಂದು ಲಕ್ಷ ಸಾ ಇದಕ್ಕೆ ದೇಣಿಗೆಯನ್ನಾಗಿ ನೀಡ್ತಾರೋ ಅವರಿಗೆ ದೇವಸ್ಥಾನ ಕಟ್ಟಿಸಿದ ಪುಣ್ಯವೂ ಬರುತ್ತೆ. ಹೀಗೆ ನಾವು ಸಂಕಲ್ಪವನ್ನು ಮಾಡಿಸುವ ಒಂದು ನಿರ್ಧಾರವನ್ನು ಮಾಡಿದ್ದೀವಿ. ಹಾಗೂ ಪ್ರತ್ಯೇಕವಾದ ಶಿಲೆಯಲ್ಲಿ ಅವರ ಹೆಸರನ್ನು ಕೆತ್ತಿಸಿ ಗುರುರಾಯರ ದಿವ್ಯ ಕಟಾಕ್ಷ ಆ ಹೆಸರ ಮೇಲೆ ನಿರಂತರವಾಗಿ ಬೀಳುವಂತೆಯೂ ಕೂಡ ನಾವು ಪ್ರಯತ್ನವನ್ನು ನಾವು ಮಾಡ್ತೀವಿ. ಯಾರು ಒಂದು ಲಕ್ಷ ಹಣವನ್ನು ದೇಣಿಗೆಯನ್ನಾಗಿ ನೀಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅವರು ಸಂಗ್ರಹವನ್ನು ಮಾಡಿ ನಮ್ಮಿಂದ ರಶೀತಿ ಪುಸ್ತಕ ಹಾಗೂ ಪಾಂಪ್ಲೆಟ್ಸ್ಗಳನ್ನು ತೆಗೆದುಕೊಂಡು ಆ ಸಂಗ್ರಹ ಮಾಡಿಯೂ ಕೂಡ ಕೊಡ್ಬೋದು. ಅದಕ್ಕಿನ್ನೂ ಹೆಚ್ಚಿನ ಫಲವೂ ಅವರಿಗೆ ಪ್ರಾಪ್ತವಾಗುತ್ತೆ. ಆ ಹೀಗೆ ಯಾರು ಒಂದು, ಯಾಕೆಂದರೆ ವಿಷ್ಣು ದೇವಾಲಯವನ್ನು ನಿರ್ಮಾಣ ಮಾಡಿದ್ರೆ, ಅದಕ್ಕೆ ಗಂಗಾ ತೀರದಲ್ಲಿ ವಿಷ್ಣು ದೇವಾಲಯವನ್ನು ನಿರ್ಮಾಣ ಮಾಡಿದ್ರೆ ಆ ನಿರ್ಮಾಣ ಮಾಡಿದ ವ್ಯಕ್ತಿಗೆ ಬರುವ ಪುಣ್ಯವನ್ನು ವರ್ಣಿಸಿ ಮುಗಿಸಲು ಸಾಧ್ಯವೇ ಇಲ್ಲ. ಅಷ್ಟು ಪುಣ್ಯವು ಆ ವ್ಯಕ್ತಿಗೆ ಬರುತ್ತೆ. ನಮಗೆ ದೇವಾಲಯ ಕಟ್ಟಿಸಲಿಕ್ಕೆ ಆಗೋದಿಲ್ಲ, ಏನು ಮಾಡಬೇಕು ಅಂದರೆ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಒಂದು ಲಕ್ಷ ದೇಣಿಗೆಯನ್ನಾಗಿ ನೀಡಿದ್ರೆ ನಾವು ಅವರಿಗೆ ದೇವಸ್ಥಾನ ಕಟ್ಟಿಸಿದ ಪುಣ್ಯವು ಪ್ರಾಪ್ತವಾಗಲಿ ಎಂಬುದಾಗಿ ನಾವು ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ನಾವು ಸಲ್ಲಿಸ್ತೀವಿ. ಹಾಗೂ ಆ ಸಂಕಲ್ಪ ಏತನ್ಮೂಲಕವಾಗಿ ಪರಿಸಂಗ ಪರಿಸಮಾಪ್ತಿಗೊಳ್ಳಲಿ ಎಂಬುದಾಗಿ ಕೂಡ ನಾವು ಅನುಸಂಧಾನವನ್ನು ನಾವು ಮಾಡ್ಕೊಳ್ಬೋದು. ಇನ್ನು ಯಾರು ಎಪ್ಪತ್ತೈದು ಸಾವಿರ ಹಣವನ್ನು ನೀಡ್ತಾರೋ ನೂರು ಚದುರಡಿ ಭೂಮಿಯನ್ನು ದಾನ ಮಾಡಿದಂತೆ ಆಗುತ್ತೆ. ಹೌದು, ನಮಗೆ ಭೂಮಿಯನ್ನು ದಾನ ಮಾಡಲಿಕ್ಕೆ ಆಗೋದಿಲ್ಲ, ಪೂರ್ಣ ಭೂದಾನವನ್ನು ಮಾಡಿದಂತೆ ನಮಗೆ ಪುಣ್ಯ ಬರಬೇಕು. ಯಾಕೆಂದರೆ ಏಳುವರೆ ಸಾವಿರ ರೂಪಾಯಿ ಕೊಟ್ಟರೆ ಒಂದು ಅಡಿ ದಾನ ಮಾಡಿದಂತೆ ಆಗುತ್ತೆ. ಪೂರ್ಣ ಭೂದಾನ ಮಾಡಿದ ಪುಣ್ಯ ಬರಬೇಕು ಅಂತಂದರೆ ಎಪ್ಪತ್ತೈದು ಸಾವಿರ ಹಣವನ್ನು ನೀಡಬೇಕು. ಆಗ ಪೂರ್ಣ ಭೂದಾನ ಮಾಡಿದ ಪುಣ್ಯ ಬರುತ್ತೆ. ಹೀಗೆ ನಾವು ಗುರುರಾಯರ ಎದುರಿನಲ್ಲಿ ಅವರನ್ನು ದಂಪತಿಗಳನ್ನು ಕರೆಸಿ ಸಂಕಲ್ಪವನ್ನು ಕೂಡ ನಾವು ಮಾಡ್ತೀವಿ. ಆದ್ದರಿಂದ ಯಾರಿಗೆ ಒಂದು ಲಕ್ಷ ಕೊಡಲಿಕ್ಕೆ ಕಷ್ಟ ಆಗುತ್ತೆ ಅಂತವರು ಎಪ್ಪತ್ತೈದು ಸಾವಿರ ಹಣವನ್ನು ನೀಡಿದ್ರೆ ಪೂರ್ಣ ಭೂದಾನ ಮಾಡಿದ ಪುಣ್ಯವೂ ಅವರಿಗೆ ಪ್ರಾಪ್ತವಾಗುತ್ತೆ. ಇನ್ನು ಯಾರು ಐವತ್ತು ಸಾವಿರ ಹಣವನ್ನು ಇದಕ್ಕೆ ದೇಣಿಗೆಯನ್ನಾಗಿ ನೀಡ್ತಾರೋ ಅವರಿಗೆ ಗೃಹದಾನ ಮಾಡಿದ ಪುಣ್ಯ ಬರುತ್ತೆ. ಗೃಹದಾನವನ್ನು ಮಾಡಬೇಕು. ಯಾರೋ ಭೂಮಿಯನ್ನು ತೆಗೆದುಕೊಂಡಿರ್ತಾರೆ, ಮನೆ ಕಟ್ಟಲಿಕ್ಕೆ ಆಗಲ್ಲ, ನೆರಳಿರಲ್ಲ, ಅಂಥವರಿಗೆ ನಾವು ಭೂ ಮನೆಯನ್ನು ಕಟ್ಟಿಕೊಟ್ರೆ ಅವರು ತಾವಿರುವ ತನಕವೂ ಕೂಡ ಅವರ ಸ್ಮರಣೆ ಮಾಡ್ತಾರೆ. ಅದು ಅನಂತ ಪುಟ್ಯ ಪುಣ್ಯವು ಅವರಿಗೆ ಪ್ರಾಪ್ತವಾಗುತ್ತೆ. ಯಾರು ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಐವತ್ತು ಸಾವಿರ ರೂಗಳನ್ನು ದೇಣಿಗೆಯನ್ನಾಗಿ ನೀಡ್ತಾರೋ ಅವರಿಗೆ ಗೃಹದಾನ ಮಾಡಿದ ಪುಣ್ಯವು ಪ್ರಾಪ್ತವಾಗುತ್ತೆ. ಇನ್ನು ಯಾರು ಇಪ್ಪತ್ತೈದು ಸಾವಿರ ಹಣವನ್ನು ಇದಕ್ಕೆ ನೀಡ್ತಾರೋ ಅವರಿಗೆ ದಶದಾನ ಮಾಡಿದ ಪುಣ್ಯ ಬರುತ್ತೆ. ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ದಶದಾನಗಳನ್ನು ಮಾಡಬೇಕು. ಅದನ್ನು ನಾನು ಪ್ರತ್ಯೇಕ ಇನ್ನೊಮ್ಮೆ ಹೇಳ್ತೀನಿ. ಅದರಲ್ಲಿ ಘೃತದಾನ, ಲವಣದಾನ, ತಿಲದಾನ, ಭೂದಾನ, ಸುವರ್ಣದಾನ ಇವೆಲ್ಲ ಬರುತ್ತೆ. ಅದನ್ನೆಲ್ಲ ನಾನು ಪ್ರತ್ಯೇಕ ಇನ್ನೊಮ್ಮೆ ಹೇಳ್ತೀನಿ. ಆ ದಶದಾನಗಳನ್ನು ಮಾಡಲಿಕ್ಕೆ ನಮಗೆ ಅನುಕೂಲ ಇರಬೇಕು, ತೆಗೆದುಕೊಳ್ಳೋರು ಇರಬೇಕು. ಆದರೆ ಅದನ್ನು ಮರಣದ ಒಳಗಡೆ ಅದನ್ನು ಮಾಡಲೇಬೇಕು ಅಂತಿದೆ. ಅಂದರೆ ನಾವು ಗಟ್ಟಿಮುಟ್ಟಿಯಾಗಿದ್ದಾಗ ಅದನ್ನು ಮಾಡಲೇಬೇಕು ಅಂತ ಇದೆ, ಗೋದಾನ ಮಾಡಬೇಕು ಅಂತಿದೆ. ಅದಕ್ಕೆ ಯಾರು ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಇಪ್ಪತ್ತೈದು ಸಾವಿರ ರೂಗಳನ್ನು ನೀಡ್ತಾರೋ ಅದು ಏತ ಪ್ರತ್ಯಾಮ್ನಾಯವಾಗಿ, ಅಂದರೆ ದಶದಾನಗಳ ಪ್ರತ್ಯಾಮ್ನಾಯವಾಗಿ ನಾವು ಇದನ್ನು ಸ್ವೀಕಾರ ಮಾಡ್ತೀವಿ. ಹಾಗೂ ಗುರುರಾಯರ ಎದುರಿನಲ್ಲಿ ಅವರಿಗೆ ದಶದಾನ ಪುಣ್ಯ ಬಲವು ಅವರಿಗೆ ಪ್ರಾಪ್ತವಾಗಲಿ ಎಂಬುದಾಗಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ. ಇನ್ನು ಯಾರು ಇದಕ್ಕೆ ಹತ್ತು ಸಾವಿರ ರೂಗಳನ್ನು ದಾನಿ ದೇಣಿಯನ್ನು ದೇಣಿಗೆಯನ್ನಾಗಿ ನೀಡ್ತಾರೋ ಅವರಿಗೆ ಒಂದು ಅಡಿ ಭೂದಾನದ ಜೊತೆ ಕಟ್ಟಡದ ಸೇವೆಯು ಕೂಡ ಆಗುತ್ತೆ. ಅಂದರೆ ಕನ್ಸ್ಟ್ರಕ್ಷನ್ ಸೇವೆ ಒಂದು ಅಡಿ. ಅದು ಯಾರು ಹತ್ತು ಸಾವಿರ ಹಣವನ್ನು ಇದಕ್ಕೆ ನೀಡ್ತಾರೋ ಅವರಿಗೆ ಗೋದಾನ ಮಾಡಿದ ಪುಣ್ಯ ಹಾಗೂ ಭೂದಾನ, ಸಮಗ್ರ ಭೂದಾನ ಅಲ್ಲ, ಭೂದಾನ ಮಾಡಿದ ಪುಣ್ಯವೂ ಹಾಗೂ ಭವನದ ಪುಣ್ಯವೂ ಕೂಡ ಅವರಿಗೆ ಪ್ರಾಪ್ತವಾಗಲಿ ಎಂಬುದಾಗಿ ನಾವು ಸಂಕಲ್ಪವನ್ನು ನಾವು ಮಾಡಿಸ್ತೀವಿ. ಪ್ರತ್ಯೇಕವಾಗಿ ಎಲ್ಲ ದಾನಿಗಳನ್ನು ಕೂಡ ಕರೆದು ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ಕೂಡಿಸಿ, ದಂಪತಿಗಳನ್ನು ಕೂಡಿಸಿ ಅವರಿಗೆ ಗುರುರಾಯರ ಪ್ರಸಾದವನ್ನು ನೀಡಿ ಅವರಿಗೆ ವಿಶೇಷವಾದ ಒಂದು ಸಂಕಲ್ಪವನ್ನು ಕೂಡ ಮಾಡಿಸಿ ಅವರ ಜೀವನದಲ್ಲಿ ಹೆಚ್ಚಿನ ಸಾಧನೆ ಆಗುವಂತೆಯೂ ಕೂಡ ನಾವು ಭಕ್ತಿಯಿಂದ ನಾವು ಪ್ರಾರ್ಥನೆಯನ್ನು ನಾವು ಸಲ್ಲಿಸ್ತೀವಿ. ಇನ್ನು ಯಾರು ಏಳುವರೆ ಸಾವಿರ ಹಣವನ್ನು ನೀಡ್ತಾರೋ ಅವರಿಗೆ ಭೂದಾನ ಮಾಡಿದ ಪುಣ್ಯ ಬರುತ್ತೆ. ಒಂದು ಅಡಿ ಭೂದಾನವನ್ನು ಮಾಡಿದ ಪುಣ್ಯ ಬರುತ್ತೆ. ಯಾಕೆಂದರೆ ನಾವೀಗ ತೆಗೆದುಕೊಳ್ತಾ ಇರುವುದು ಏಳುವರೆ ಸಾವಿರ ಒಂದು ಸ್ಕ್ವೇರ್ ಫೀಟ್ಗೆ. ಆದ್ದರಿಂದ ಏಳುವರೆ ಸಾವಿರ ರೂಪಾಯಿ ಯಾರು ಕೊಡ್ತಾರೋ ಅವರಿಗೆ ಭೂದಾನ ಮಾಡಿದ ಪುಣ್ಯ ಬರುತ್ತೆ. ಈಗಾಗಲೇ ತುಂಬ ಜನ ಏಳುವರೆ ಸಾವಿರ ರೂಪಾಯಿ ಹಣ ನೀಡಿದ್ದಾರೆ. ನಮಗೆ ಎರಡು ಕೋಟಿ ಹಣ ಬೇಕು, ಅದರಲ್ಲಿ ಇನ್ನೂ ಕೂಡ ತುಂಬ ಒಂದು ಇನ್ನೂ ಎಂಬತ್ತರಷ್ಟು ತೊಂಬತ್ತರಷ್ಟು ಹಣ ಇನ್ನೂ ಕೂಡ ಅವಶ್ಯಕತೆ ಇದೆ. ಆದ್ದರಿಂದ ಇನ್ನು ಯಾರು ಐದು ಸಾವಿರ ಹಣವನ್ನು ಇದಕ್ಕೆ ದೇಣಿಗೆಯನ್ನಾಗಿ ನೀಡ್ತಾರೋ ಅವರಿಗೆ ಒಂದು ಲಕ್ಷ ಜಪ ಮಾಡಿದ ಶ್ರೀರಾಘವೇಂದ್ರ ಅಂತ ಒಂದು ಲಕ್ಷ ಜಪ ಮಾಡಿದ ಪುಣ್ಯ ಅವರಿಗೆ ಬರಲಿ ಎಂಬುದಾಗಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ. ಇನ್ನು ಯಾರು ಅಳಿಲು ಸೇವೆ ಒಂದು ಸಾವಿರ ರೂಗಳ ಅಳಿಲು ಸೇವೆಯನ್ನು ಯಾರು ಮಾಡ್ತಾರೋ ಅವರಿಗೆ ಚಾತುರ್ಮಾಸ್ಯ ವ್ರತ ಹಾಗೂ ಏಕಾದಶಿ ವ್ರತದ ಪ್ರಾಯಶ್ಚಿತ್ತ ಸೇವೆ ಅವರಿಂದ ನಡೆಯುತ್ತೆ. ಅಂದರೆ ನಾವು ಜೀವನದಲ್ಲಿ ಏಕಾದಶಿ ವ್ರತ ಪ್ರಾ ಚಾತುರ್ಮಾಸ್ಯ ವ್ರತ ಮಾಡಲೇಬೇಕು, ಆದರೆ ಅನೇಕ ಬಾರಿ ಮಾಡಿರಲ್ಲ ಅಥವಾ ಗೊತ್ತಿರಲ್ಲ. ಇದರಿಂದ ನಮಗೇನು ಪಾಪಗಳು ಬಂದಿರುತ್ತೆ, ಅದರ ಪ್ರಾಯಶ್ಚಿತ್ತಕ್ಕೋಸ್ಕರ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಒಂದು ಸಾವಿರ ಹಣದ ಸೇವೆಯನ್ನು ಸಲ್ಲಿಸಿದ್ರೆ ಪ್ರಾಯಶ್ಚಿತ್ತ ರೂಪದಲ್ಲಿ ಅದು ನಡೆಯುತ್ತೆ. ಹೀಗೆ ಒಂದು ಲಕ್ಷದಿಂದ ಹಿಡಿದು ಒಂದು ಸಾವಿರದ ತನಕ ಇಲ್ಲಿ ಸೇವೆಯನ್ನು ಮಾಡುವ ಅನೇಕ ಅವಕಾಶಗಳು ಇದೆ. ನೀವು ಇದರಲ್ಲಿ ಪಾಲ್ಗೊಳ್ಳಿ. ಏತನ್ಮೂಲಕವಾಗಿ ರಾಘವೇಂದ್ರ ಮಂತ್ರ ಮಂದಿರವನ್ನು ನೀವೇ ನಿರ್ಮಾಣ ಮಾಡಿ ಹಾಗೂ ನೀವೇ ಅಲ್ಲಿ ಗುರುರಾಯರನ್ನ ಸಂಸ್ಥಾಪನೆ ಮಾಡಿರಿ. ಗುರುರಾಯರ ದಿವ್ಯ ಸೇವೆಯನ್ನು ಮಾಡಿ ಅವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿರೆಂಬುದಾಗಿ ಹೇಳ್ತಾ, ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ನಿಮಗೆ ಪಾಂಪ್ಲೆಟ್ಸು ಅಥವಾ ರಶೀತಿ ಪುಸ್ತಕ ಬೇಕು ಅಂತಿದ್ರೆ ಹಾಗೂ ನೀವು ಇನ್ನೊಬ್ಬರಿಂದ ಹಣವನ್ನು ಸಂಗ್ರಹಿಸಿ ನಮಗೆ ಕೊಡೋದಿದ್ರೆ ನಾವು ನಿಮಗೆ ಎಲ್ಲ ರೀತಿಯ ಅನುಕೂಲಗಳನ್ನು ಕೂಡ ಮಾಡಿಕೊಡ್ತೀವಿ ಎಂಬುದಾಗಿ ಹೇಳ್ತಾ, ನಿಮ್ಮ ಕೈಲಾದ ಸೇವೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ, ಐದು ಸಾವಿರ ಹಾಗೂ ಒಂದು ಸಾವಿರಗಳಲ್ಲಿ ಯಾವುದಾದ್ರೂ ಒಂದು ಸೇವೆಯನ್ನು ಸಲ್ಲಿಸಿ ನಮಗೆ ಪ್ರೋತ್ಸಾಹಿಸಿ ಎಂಬುದಾಗಿ ಹೇಳ್ತಾ, ಇದು ಎಲ್ಲವೂ ಕೂಡ ಗುರುರಾಯರಿಗೆ ಸಮರ್ಪಿತವಾಗುತ್ತೆ. ಅವರೇ ಇದಕ್ಕೆ ಪ್ರಭುಗಳು, ಸ್ವಾಮಿಗಳು, ನಾವಲ್ಲ ಎಂಬುದಾಗಿ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ಇದರಲ್ಲಿ ನಾವು ಇಟ್ಕೊಳ್ಳುವಂಥದ್ದು ಯಾವುದೂ ಇಲ್ಲ, ಇದು ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇರೋದಲ್ಲ ಎಂಬುದಾಗಿ ವಿಚಾರವನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು. Double eight six one nine eight three five two six ಈ ನಂಬರ್ಗೆ ನೀವು ವಾಟ್ಸ್ಯಾಪ್ ಮಾಡಿ, ನಾವು ಆವಾಗ ನಿಮಗೆ ಉತ್ತರವನ್ನು ನೀಡ್ತೀವಿ.
Sri Raghavendra Sri Raghavendra Sri Raghavendra Sri Raghavendra.